ಮುಂದಿನ ಪ್ರಶಸ್ತಿ ಖಂಡಿತವಾಗಿಯೂ ಒಂದು ಸ್ವಲ್ಪ ವಿಶೇಷವಾಗಿದೆ ಯಾಕಂತ ಹೇಳಿದ್ರೆ ಇನ್ನು ಮುಂದೆ ಬರಲಿರುವಂತಹ ಪತ್ರಿಕೋದ್ಯಮದ ಕನಸು ಹೊತ್ತುಕೊಂಡು ಬರ್ತುವಂತಹ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡುವಂತಹ ಸಂಸ್ಥೆಗೆ ಸಲ್ತಾ ಇದೆ ಹಾಗಾಗಿ ಪ್ರಶಸ್ತಿಯನ್ನು ನೀಡೋದಕ್ಕೆ ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ ಒನ್ಸ್ ಅಗೇನ್ ತಿಲಕ್ ಶೇಖರ್ ಆನ್ ಸ್ಟೇಜ್ ಹಾಗೂ ಅರವಿಂದ್ ಸಾಗರ್ ಸರ್ ನಮ್ಮನ್ನು ಜಾಯಿನ್ ಆಗಬೇಕು ಹಿರಿಯ ಪತ್ರಕರ್ತರಾಗಿರುವ ಅರವಿಂದ್ ಸಾಗರ್ ಅವರು ದಯವಿಟ್ಟು ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅವರ ಜೊತೆಗೆ ಚಿನ್ ಆಯ್ತಿದ್ರ ಸಿಇಒ ಆಗಿರುವ ರಘು ಭಟ್ ಅವರು ಅದೇ ರೀತಿಯಾಗಿ ಶ್ರೀಮತಿ ಸುಗುಣ ರಘು ಭಟ್ ಅವರು ಜಾಯಿನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮುಂದಿನ ಪ್ರಶಸ್ತಿ ಬೆಸ್ಟ್ ಡಿಪಾರ್ಟ್ಮೆಂಟ್ ಆಫ್ ಜರ್ನಲಿಸಮ್ ಈ ಪ್ರಶಸ್ತಿಯನ್ನು ಕೊಡೋದಕ್ಕೆ ಹಿರಿಯ ಪತ್ರಕರ್ತರಾಗಿರುವ ಅರವಿಂದ್ ಸಾಗರ್ ಸರ್ ಕೂಡ ನಮ್ಮನ್ನು ಜಾಯಿನ್ ಆಗಬೇಕು ಅಂತ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀನಿ ಬೆಸ್ಟ್ ಡಿಪಾರ್ಟ್ಮೆಂಟ್ ಆಫ್ ಜರ್ನಲಿಸಂ कर्नाटक यूनिवर्सिटी धारवाड कर्नाटक यूनिवर्सीटी धारवाड के बेस्ट डिपार्टेंट जर्नलिसम प्रशस्ति है दय जोरद चपाड़े बर कर्नाटक यूनिवर्सीटी आफ धारवाडरा ಎಲ್ಲ ಲೆಕ್ಚರರ್ಸ್ ಪ್ರೊಫೆಸರ್ಸ್ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಹಾಕಿ ಕಂಗ್ರಾಚ್ಯುಲೇಷನ್ಸ್ ನಮ್ಮ ಭವಿಷ್ಯದ ಪತ್ರಕರ್ತರನ್ನ ಸೃಷ್ಟಿ ಮಾಡ್ತಾ ಇರುವಂತಹ ಕರ್ನಾಟಕ ಯೂನಿವರ್ಸಿಟಿ ಆಫ್ ಧಾರವಾಡ ಇದಕ್ಕೆ ಬೆಸ್ಟ್ ಡಿಪಾರ್ಟ್ಮೆಂಟ್ ಆಫ್ ಜರ್ನಲಿಸಂ ಪ್ರಶಸ್ತಿ ಸಿಗ್ತಾ ಇದೆ ಕಂಗ್ರಾಚುಲೇಷನ್ ಎಲ್ಲರಿಗೂ ಚಪ್ಪಾಳಿಯನ್ನು ಈ ಸ್ಟೂಡೆಂಟ್ಸ್ ತಟ್ತಾ ಇದ್ರು ಅವರಿಗೆ ನೀವು ಚಪ್ಪಾಳೆ ತಟ್ಟಿದ್ರೆ ಇನ್ನೂ ಖುಷಿ ಆಗುತ್ತೆ ನಮಗೆ ಬೆಸ್ಟ್ ಡಿಪಾರ್ಟ್ಮೆಂಟ್ ಆಫ್ ಜರ್ನಲಿಸಮ್ ಗೋಸ್ ಟು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ मत में जोर छपाले बली, बेस्ट डिपार्टमेंट ऑफ जर्नलिज्म गोज टू कर्नाटक यूनिवर्सिटी धारवाड़ा। कंग्राचुलेन् सर हार्टली कंग्राचुलेन् ನಮ್ಮೆಲ್ಲ ಮಾಧ್ಯಮ ಮಿತ್ರರ ಪರವಾಗಿ ನಿಮಗೆ ಧನ್ಯವಾದ ನಮ್ಮ ಭಾವಿ ಪತ್ರಕರ್ತರನ್ನು ರೆಡಿ ಮಾಡ್ತಾ ಇದ್ದೀರಾ ಹೇಗೆ ಅನ್ನಿಸ್ತಾ ಇದೆ ಕರ್ನಾಟಕದ ಹೆಮ್ಮೆ ದೇಶದ ಹೆಮ್ಮೆ ಬೆಂಗಳೂರು ನಗರದಲ್ಲಿ ಐ ಟಿ ಮಾತ್ರ ಜಗತ್ ಆಗಿತ್ತು ಇಂಥ ಕಾರ್ಯಕ್ರಮ ಹಾಗೂ ಮಾಧ್ಯಮದ ಕಾರಣಕ್ಕಾಗಿ ಈಗ ಬೆಂಗಳೂರು ಅನ್ನೋದು ಮೀಡಿಯಾ ಮೆಕ್ಕ ಅನ್ನುವ ಹಾಗೆ ಇವತ್ತಿನ ಈ ಟಿ ಎನ್ ಐ ಟಿ ಏನು ಒಂದು ಪ್ರಶಸ್ತಿ ನಮ್ಮ ಇಡೀ ದಕ್ಷಿಣ ಭಾರತದ ಎಲ್ಲ ದ್ರಾವಿಡಿಯನ್ ಸ್ಟೇಟ್ಗಳ ಎಲ್ಲ ಟಿ ವಿ ಚಾನಲ್ಗಳ ನೂರಕ್ಕೂ ಜನ ವಿವಿಧ ವಿಭಾಗಗಳಲ್ಲಿ ಪ್ರಶಸ್ತಿಯನ್ನು ಕೊಟ್ಟಿದ್ದು ನೋಡಿದರೆ ಬಹುಶಃ ಇದು ನಮ್ಮ ಜೀವಮಾನದಲ್ಲಿ ಇಂಥ ದೊಡ್ಡ ಫಂಕ್ಷನ್ನ ನೋಡಿಲ್ಲ ನಾವು ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಂತಹ ರಘು ಭಟ್ ಸರ್ ಹಾಗೂ ಅವರ ತಂಡಕ್ಕೆ ನಾನು ಪ್ರಪ್ರಥಮವಾಗಿ ನಮ್ಮ ವಿಶ್ವವಿದ್ಯಾಲಯ ಹಾಗೂ ವಿಭಾಗ ಪರವಾಗಿ ಉತ್ಪನ್ನ ಧನ್ಯವಾದ ಹೇಳ್ತೀನಿ ಹಾಗೇ ಇಡೀ ಕಾರ್ನಾಟದಲ್ಲಿ ಮೈಸೂರು ಬಿಟ್ಟರೆ ಮೂರನೇ ದೊಡ್ಡ ವಿಭಾಗ ಅಂತಂದರೆ ಕರ್ನಾಟಕ ವಿಶ್ವದ್ಯಾಲಯದ ಪತ್ರಿಕೋದ್ಯಮ ವಿಭಾಗ ಹಿಂದೆ ನಾಡಕೃಷ್ಣಮೂರ್ತಿ ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪತ್ರಿಕೋದ್ಯಮ ಶಿಕ್ಷಣ ಮಾಡಿದರು ನಂತರ ಬೆಂಗಳೂರಿಗೆವಿ ನಂತರ ನಾಡೋಸ್ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಈ ದೇಶ ಕಣ್ಣ ದೊಡ್ಡ ಪತ್ರಕರ್ತರು ಅವರು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಪತ್ರಿಕೋದ್ಯಮ ವಿಭಾಗ ಚಲೋ ಮಾಡಿದರು ಅಲ್ಲಿಂದ ಇಲ್ಲಿವರೆಗೆ ಸುಮಾರು ನಾಲ್ಕುನೂರ ಐವತ್ತಕ್ಕಿಂತ ಹೆಚ್ಚು ಜನ ಪತ್ರಕರ್ತರು ಇಡೀ ಮೀಡಿಯಾದಲ್ಲಿ ಬೆಂಗಳೂರು ಸೇರಿದಂತೆ ದೇಶದಲ್ಲಿ ನಮ್ಮ ವಿಭಾಗದ ವಿದ್ಯಾರ್ಥಿಗಳು ಕೆಲಸ ಮಾಡ್ತಾರೆ ಅನ್ನೋದು ಭಾಳ ಹೆಮ್ಮೆಯ ವಿಷಯ ಈ ಎಲ್ಲ ಮಾಧ್ಯಮಕ್ಕೆ ಮಿಂಚಿನ ವೇಗದಲ್ಲಿ ಬೆಳೀತಾ ಇರ್ತಕ್ಕಂಥ ಮಾಧ್ಯಮಕ್ಕೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಮಾಧ್ಯಮದ ವ್ಯಕ್ತಿಗಳನ್ನು ತಯಾರು ಮಾಡಬೇಕಂತ ಹೊಣೆಗಾರಿಕೆ ನಮ್ಮ ವಿಭಾಗದಲ್ಲಿ ಇರ್ತದೆ ಈ ಹೊಣೆಗಾರಿಕೆಯನ್ನು ನಮ್ಮ ವಿಭಾಗ ಸೌತ್ ಇಂಡಿಯಾದಲ್ಲೇ ಒಂದು ದೊಡ್ಡ ವಿಭಾಗ ಆಗಿ ಕಳೆದ ನಲವತ್ತೆರಡು ವರ್ಷದಿಂದ ಭಾಳ ಹೆಮ್ಮೆಯಿಂದ ಮಾಡ್ತಾಯಿದೆ ಕರ್ನಾಟಕ ವಿಶ್ವವಿದ್ಯಾಲಯ ಅಂತಂದರೆ ನಮ್ಮ ರಾಜ್ಯದಲ್ಲಿ ಒಂದು ಸ್ಟಾರ್ ಯೂನಿವರ್ಸಿಟಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳಲ್ಲಿ ನಾಲ್ಕು ಜ್ಞಾನ ಪ್ರಶಸ್ತಿ ಪ್ರಶಸ್ತಿಗಳು ನಮ್ಮ ವಿಶ್ವದಲ್ಲಿ ಅದೂ ಭಾಳ ಹೆಮ್ಮೆಯ ವಿಷಯ ಹಾಗೆಯೇ ಇದುವರೆಗೆ ಏನು ಅವಾರ್ಡ್ ತೊಗೊಂಡ್ರು ಈ ಎಲ್ಲ ಚಾನೆಲ್ಗಳ ಹಾಗೂ ಎಲ್ಲ ದಿನಪತ್ರಿಕೆಗಳ ಬಿರೋ ಹೆಡ್ಗಳು ಇನ್ಪುಟ್ ಹೆಡ್ಗಳು ಸಂಪಾದಕರು ನೂರಕ್ಕೆ ಎಂಬತ್ತರಷ್ಟು ನಮ್ಮ ವಿಭಾಗದ ಅನ್ನೋದು ನನಗೆ ಭಾಳ ಹೆಮ್ಮೆಯ ವಿಷಯ ಅಂತಹ ಪತ್ರಕರ್ತರನ್ನು ತಯಾರು ಮಾಡಲಿಕ್ಕೆ ನಮ್ಮ ಹಿಂದಿನ ಅಧ್ಯಾಪಕರಾದಂಥ ಪ್ರೊಫೆಸರ್ ಪ್ರೊಫೆಸರ್ ಎಸ್ ಬಾಸಬಣ್ಣ ಸರು ಮರುಸ್ವಾಮಿ ಸರು ಹಾಗೆ ಪ್ರೊಫೆಸರ್ ಗಂಗಾಧರಪ್ಪ ಸರು ಭಾಳ ಅವಿರತವಾಗಿ ಮೂವತ್ತು ವರ್ಷ ವಿಭಾಗವನ್ನು ಕಟ್ಟಿದ್ದಾರೆ ಈಗ ನಾನು ಡಾಕ್ಟರ್ ಜೆ ಎಂ ಚಂದನ್ ಅವರು ಕಳೆದ ಹನ್ನೊಂದು ವರ್ಷದಿಂದ ಇದ್ದೀನಿ ಆರು ವರ್ಷದಿಂದ ನಾನು ಚೇರ್ಮನ್ ಆಗಿದ್ದೆ ಈಗ ಮೊನ್ನೆ ಮೊನ್ನೆ ನಮ್ಮ ಸಹೋದ್ಯೋಗಿ ಮಾತ್ರ ಡಾಕ್ಟರ್ ಸಂಜೆಕೋ ಮಾಲಗತ್ತಿ ಅವರು ಚಾರ್ಜ್ ಕೊಟ್ಟಿದ್ದೀನಿ ಈಗ ನಾವು ಮೊನ್ನೆ ಮೊನ್ನೆ ಜುಲೈ ಎಂಟು ಒಂಬತ್ತರಂದು ರಾಷ್ಟ್ರೀಯ ಮಟ್ಟದಲ್ಲಿ ಕಥಕ ಬುದ್ಧಿಮತ್ತ ಬಗ್ಗೆ ನಾವು ದೊಡ್ಡ ಕಾನ್ಫರೆನ್ಸ್ ಮಾಡಿದ್ವಿ ಈ ಸಂದರ್ಭದಲ್ಲಿ ನಾವು ನಲವತ್ತು ವರ್ಷ ಆಚರಣೆ ಅಂಗವಾಗಿ ಬೆಂಗಳೂರಿನ ನಲವತ್ತೈದು ಜನ ಹಿರಿಯ ಪತ್ರಕರ್ತರಿಗೆ ಸನ್ಮಾನ ಮಾಡಿದ್ವಿ ಇದೇ ದೊಡ್ಡ ಫಂಕ್ಷನ್ ಮಾಡಿದ್ವಿ ಆ ಒಂದು ಸನ್ಮಾನ ನಡೆದ ಒಂದು ಇಪ್ಪತ್ತು ದಿವಸದಲ್ಲಿ ಈ ಒಂದು ಪ್ರಶಸ್ತಿ ಕೂಡ ನಮ್ಮ ವಿಭಾಗಕ್ಕೆ ಬಂದಿರೋದು ನಮಗೆ ಭಾಳ ಹೆಮ್ಮೆಯ ಸಂಗತಿ ಈ ಪ್ರಶಸ್ತಿ ಕೊಟ್ಟಂತಹ ಅರವಿಂದವರಿಗೂ ಹಾಗೂ ಸಭೆ ಮೇಲೆ ರಘು ಭಟ್ ಹಾಗೂ ಚಲನಚಿತ್ರ ನಟ ತಿಲಕ್ ಶೇಖರ್ ಅವರು ಒಳ್ಳೆಯ ಉದ್ಯಮಕ್ಕೆ ನಟ ಇದ್ದಾರೆ ಸೊ ಅವ್ರಿಗೂ ಒಳ್ಳೆಯ ಭವಿಷ್ಯ ಇದೆ ಸೊ ಅವರಿಗೂ ಹಾಗೂ ಇಲ್ಲಿ ನೋಡಿದಂಥ ನಮ್ಮ ಸೌತ್ ಇಂಡಿಯಾ ಎಲ್ಲ ಚಾನಲ್ಸು ನನಗೆ ಖುಷಿಯಾಯಿತು ನಾನು ಕೂಡ ಡಿ ಡಿ ಒನ್ದಲ್ಲಿ ನಾಲ್ಕೂವರೆ ವರ್ಷ ಕೆಲಸ ಮಾಡಿ ಟೂ ಸೌವೆಂಡ್ ಸೆವೆನ್ದಲ್ಲಿ ಬೆಸ್ಟ್ ಟೆಲಿವಿಷನ್ ರಿಪೋರ್ಟರ್ ಅಂತ ಮೀಡಿಯಾ ಅಕಾಡೆಮಿ ಅವಾರ್ಡ್ ತಗೊಂಡಿದ್ದೆ ಬಟ್ ಈಗ ನನಗೆ ಮತ್ತೆ ನಾನು ವಿಭಾಗಕ್ಕೆ ನಮ್ಮ ವಿಭಾಗಕ್ಕೆ ಅವಾರ್ಡ್ ಸಿಕ್ಕೋರ್ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿರೋದು ನಮ್ಮ ಪುಣ್ಯ ನಮ್ಮ ಕುಲಪತಿಗಳು ನಮ್ಮನ್ನು ಮನ ಹೇಳಿದಾಗ ನಾವು ಸಾರಿ ಹೇಳಿ ಆ್ಯಕ್ಚುಲಿ ರಘು ರಘು ಭಟ್ ಸರು ಅವರ ಏನೋ ಮೀರಾ ಮೇಡಮ್ ನನಗೆ ಫೋನ್ ಮಾಡಿದರು ನಾನು ವಿಶ್ವ ಪಕ್ಕದಲ್ಲೇ ಇದ್ದೆ ಸರ್ ನಿಮಗೆ ಡಿಪಾರ್ಟ್ಮೆಂಟ್ಗೆ ಅವಾರ್ಡ್ ಕೊಡ್ತೇವೆ ಅಂದ್ಕೊಳ್ಳಿ ನನಗೆ ಒಂದು ಕಲೇ ಗಾಬರ ಆಯಿತು ದಿನಾನಿತ್ಯ ಬರೋ ಹುಡುಗರು ಫೋನ್ ಮಾಡ್ತಾವೆ ಯಾರ್ಯಾರು ಬ್ಯಾಂಕ್ನಲ್ಲಿ ಫೋನ್ ಮಾಡ್ತಿದ್ರು ಅವಾರ್ಡ್ ಅಂತೇಳಿ ಕಾ ಚೆಕ್ ಮಾಡಿದೆ ನಾನು ಅವಾರ್ಡ್ ಯಾರು ಕೊಡ್ತಾರೆ ಅಂತೇಳಿ ಆದರೆ ನನಗೆ ಭಾಳ ಖುಷಿ ಆಗ್ತದೆ ಈ ಬೆಂಗ್ಳೂರ ಊರಲ್ಲಿ ನಮ್ಮ ವಿಭಾಗ ಎಲೆಮರೆಕಾಯ ಅಂತೆ ಉತ್ತರ ಕರ್ನಾಟಕದಲ್ಲಿ ಒಂದು ದ್ವಾರ ಭಾಗದ ನಮ್ಮ ವಿಭಾಗ ಉತ್ತರ ಕರ್ನಾಟಕದಾಗ ಏನು ಇವತ್ತು ಮಿಡಿದ ಅದರಲ್ಲಿ ಇಲ್ಲಿ ಗುಡಿ ಮೀರಾ ಇವರೆಲ್ಲ ಉತ್ತರ ಕನ್ನಡದವರೆಲ್ಲ ಇವರು ಸೊ ಬೆಂಗಳೂರಿನಲ್ಲಿ ಬರಲಿಕ್ಕೆ ಆ ಶಿಕ್ಷಣ ಇರ್ತಕ್ಕಂಥ ಕೆಲಸವನ್ನು ಕಳೆದ ನಲವತ್ತು ವರ್ಷದಿಂದ ನಮ್ಮ ವಿಭಾಗ ಮಾಡಿದೆ ಆ ವಿಭಾಗದ ಸೇವೆಯನ್ನು ಯಾರೂ ಗುರುತಿಸಿರಲಿಲ್ಲ ರಘು ಭಟ್ ಅವರ ಏನೋ ಈ ಒಂದು ಟಿ ಎನ್ ಟಿ ಎನ್ ಐ ಟಿ ಒಂದು ಸಂಸ್ಥೆ ಗುರುತಿಸಿ ನಮ್ಮ ಈ ಒಂದು ಅವಾರ್ಡ್ ಕೊಟ್ಟಿರೋದು ನಮ್ಮ ಹಿರಿಯರಿಗೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಮತ್ತು ನಮ್ಮ ಇಲ್ಲಿನ ನಮ್ಮ ವಿಭಾಗದ ಪತ್ರಕರ್ತರಿಗೆ ಸಲ್ಲಿಸಿದಂಥ ದೊಡ್ಡ ಗೌರವ ಅಂತ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಕೊಟ್ಟಂಥ ಸಂಘಟನೆ ಧನ್ಯವಾದ ಹೇಳ್ತಾ ಈ ವಿಭಾಗದಲ್ಲಿ ಮತ್ತೆ ಮತ್ತೆ ಇಂಥ ಕಾರ್ಯಕ್ರಮ ನಡೀತಾ ಇರಲಿ ಇದು ನೋಡಿದ್ರೆ ಆ್ಯಕ್ಚುಲಿ ಪತ್ಕೋದ್ವು ಸ್ಟೋನ್ಸ್ಗೆ ಬರೀ ಪುಸ್ತಕ ಮಾತ್ರವಲ್ಲ ಇಲ್ಲಿ ಎಲ್ಲ ಥರದಂಥ ಕ್ರೈಮ್ ಇರ್ಬೋದು ಬೇರೆ ಬೇರೆ ಇರ್ಬೋದು ಎಲ್ಲ ವಿಷಯಗಳ ರಿಪೋರ್ಟ್ರುಗಳಿಗೆ ಅವಾರ್ಡ್ ಕೊಟ್ಟರು ಅದು ನೋಡಿದರೆ ರೋಮಾಂಚನ ಆದರೆ ಮುಡುಗರುಗಳು ಸೊ ಇಂಥ ಆ ಪತ್ರಕರ್ತರು ಒಂದು ಸುದ್ದಿ ತರಬೇಕಾದ್ರೆ ಎಷ್ಟು ಕಷ್ಟ ಅಂತ ಗೊತ್ತಿರ್ತವೆ ಗೊತ್ತಿಲ್ಲ ಭಾಳ ಜನರಿಗೆ ಆ ಕಷ್ಟವೆಲ್ಲ ಮರಲಿಕ್ಕೆ ಒಂದು ಈ ವೇದಿಕೆ ಅವ್ರಿಗೆ ಒಂದು ಖುಷಿಯ ಜೀವಮಾನದ ಒಂದು ಅವಿಸ್ಮರಣೀಯ ಘಟನೆ ಆಗಿದ್ದನ್ನು ಅವ್ರಿಗೆ ಆನಂದ ಭಾಷೆಯಿಂದ ನೋಡಿದ್ದೀನಿ ನಮಗೂ ಕೂಡ ನಮ್ಮ ವಿಭಾಗಕ್ಕೆ ಹೆಮ್ಮೆ ಈ ಒಂದು ಒಂದು ಏನೋ ಅವರ ಸನ್ಮಾನವನ್ನ ನಮ್ಮ ಕುಲಪತಿಗಳ ಬರಬೇಕಾಗಿತ್ತು ಇವತ್ತು ಅವರ ಅಜೆಂಡಾ ಬದ್ಲಿಕ್ಕೆ ಬರಲಿಲ್ಲ ಬೇ ಹೋಗಿ ಸೊ ಕುಲಪತಿ ಕೂಡ ಬರಬೇಕು ಆ್ಯಕ್ಚುಲಿ ಸೊ ನಮ್ಮ ವಿಶ್ವಾಲಯಕ್ಕೆ ಒಂದು ದೊಡ್ಡ ಹೆಸರಿದೆ ಅದಕ್ಕೆ ಈ ನಿಮ್ಮ ಪ್ರಶಸ್ತಿ ಅದು ಮತ್ತೆ ಒಂದು ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಸೇರಿಸ್ತಾಗಿದೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ ಎಲ್ಲ ವಿದ್ಯಾರ್ಥಿಗಳದ್ದು ಸೇರಿ ಮಾತನಾಡಿದ್ದಕ್ಕಾಗಿ ಥ್ಯಾಂಕ್ ಯು ಸೋ ಮಚ್ ಸರ್ ಕಂಗ್ರ್ಯಾಚುಲೇಷನ್ಸ್ ಟು ಮತ್ತೇನಾ ಬಹಳ ಖುಷಿ ಅಂತಂದ್ರೆ ಸಮೀರ ಅವರು ಎಡಬಿಡದೆ ಕಂಟಿನ್ಯೂ ಫೋರ್ ಅವರ್ಸ್ ಮೆಗಾ ಆ್ಯಂಕ್ರಿ ಮಾಡ್ತಾ ಇದ್ದಾರೆ ಅವ್ರು ಏನಂಬ ಖುಷಿ ಆಯಿತು ನಮ್ಮ ವಿದ್ಯಾರ್ಥಿಗಳಿಗೆ ಅದಾರೆ ಹೆಣ್ಮಗ ಹುಡುಗಿಯರೆಲ್ಲ ಇಲ್ಲಿ ನಮ್ಮಲ್ಲಿ ಕೆಲವೊಮ್ಮೆ ರೀಲ್ಸ್ ಮಾಡ್ತಾರೆ ಫಿಲ್ಮಲ್ಲಿ ಮಾಡ್ತಾರೆ ನಿಮಗೆಲ್ಲ ಆ್ಯಂಕ್ರಿ ಮಾಡಲಿಕ್ಕೆ ಒಂದು ಮಾಡಲ್ ಅಂತ ಸಮೀರ ಕೂಡ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಅನ್ನಿಸ್ತಾನೆ ಬರ್ತೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ಹಾರ್ದಿ ಕಂಗ್ರ್ಯಾಚುಲೇಷನ್ಸ್ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಡಿಪಾರ್ಟ್ಮೆಂಟ್ ಆಫ್ ಜರ್ನಲಿಸಮ್ಗೆ ಥ್ಯಾಂಕ್ ಯು ಇನ್ನೊಂದು